ಚಿಕನ್ ಬಿರಿಯಾನಿ ಪಾಪ.
ಚಿಕನ್ ಬಿರಿಯಾನಿನಾ?
ಹ್ಞೂ.
ಹೊಸ ಸ್ಟೈಲಲ್ಲಿ ಯಾವುದೋ ಏನೋ ಹೊಸದಾಗಿ ಮಾಡ್ತಿದ್ಯಾ?
ನೋಡೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ ದಮ್ ಬಿರಿಯಾನಿ.
ದಮ್ ಬಿರಿಯಾನಿನಾ?
ಹಾಂ.
ಚೆನ್ನಾಗಿ ಬರುತ್ತೆ ಅಂತ ಕಾನ್ಫಿಡೆನ್ಸ್ ಇದೆಯಾ?
ಫಸ್ಟ್ ಟೈಮ್ ಮಾಡ್ತಿದ್ದೀನಿ ತಾನೇ, ನೋಡೋದು ಈ ಸಲ ಹೆಂಗೆ ಬಂದಿದೆ ಅಂತ.
ಹಾಂ ಹಾಂ.
ನೆಕ್ಸ್ಟ್ ಟೈಮ್ ಆ ಥರ ಮಾಡಿಲ್ಲದೆ ಇನ್ನೊಂದು ಸ್ವಲ್ಪ ಇದು ಮಾಡೋದು.
ಹ್ಞೂ.
ಮಿಸ್ಟೇಕ್ ಆಗೇ ಆಗುತ್ತೆ.
ಬಟ್ ಅದೇ ಚೆನ್ನಾಗಿರುತ್ತೆ ಅಂತ ಹೇಳು.
ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ನೀನು ತಿಂದ್ಬಿಟ್ಟು ಹೇಳಬೇಕು, ಆಮೇಲೆ ಹೇಳುತ್ತಾ.
ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳು.
ಹಾಂ, ನಂಗೆ ಗೊತ್ತು, ನಂಗೆ ಚೆನ್ನಾಗಿ, ಯಾಕಂದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೀನಿ.
ಹ್ಞೂ
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಆಮೇಲೆ ಇದನ್ನು ನೀರಿಗೆ ಕಲರ್ ಚೆನ್ನಾಗಿ ಬಂದಿದೆ ಅಲ್ಲ?
ಹ್ಞೂ
ಒಂದು ಸ್ವಲ್ಪ ಹೊತ್ತು ನೆನೀಲಿ.
ಹ್ಞೂ
ಅಷ್ಟೊತ್ತಿಗೆ ನಾವು ರೈಸ್ ಎಲ್ಲ ಹಾಕ್ಕೊಂಡು ಅದನ್ನು ಬೇಯಿಸ್ಕೊಂಬಿಡೋಣ.
ಹ್ಞೂ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅದು ಕೈಯಲ್ಲಿ ಇದು ಬಾಕು, ಹಂಗೆ ಕೈಯಲ್ಲಿ ಇದು ಮಾಡು, ಸ್ಮ್ಯಾಶ್ ಮಾಡು ಕೈಗೆ ಸ್ವಲ್ಪ ಒಂದು. ಹಾಂ, ಹಂಗೆ ತಗೊಂಡು
ಪಾಪ ಇದು ಓಪನ್ ಮಾಡಿ ಪಾಪ.
ಸಾಕಷ್ಟೇ ಹಾಕು ಹಂಗೆ. ಹಾಂ, ಸಾಕಷ್ಟೇ. ಹ್ಞೂ. ಸ್ಮೆಲ್, ಕಸ್ತೂರಿ ಮೆಥಿ ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಿದೆ. ವಾವ್.
ಹಿಂಗಿರಲಿ, ಆಮೇಲೆ ಸ್ವಲ್ಪ ಹೊತ್ತಿರಲಿ.
ಹ್ಞೂ.
ಇದು ಇದು ದಮ್ ಬಿರಿಯಾನಿಗಲ್ಲ,
ಅವ್ರು ಅನ್ಕೋತಾರೆ ನೋಡೋರು, ಏನು ಇವ್ರು ಯಾವಾಗಲೂ ಇದೇ ಬಾಣಲಿ ಇಟ್ಕೊಂಡು ಮಾಡ್ತಾರೆ ಅಡುಗೆ ಅಂತ. ಆ ಬಾಣಲಿ ಯಾವಾಗಲೂ ಅದೇ ಬಾಣಲಿ ಇರುತ್ತೆ ನಾವು ಅಡುಗೆ ಮಾಡೋಕೆ ಬಂದಾಗ.
ನಮ್ಮ ಮನೆಗೆ ಅದು ಫೇವ್ರೇಟ್, ಅದಕ್ಕೆ.
ಹಾಂ, ನಮ್ಮ ಮನೇಲಿ ಅದಕ್ಕೆ ಅದಾ
ಹ್ಞೂ, ಫೇವ್ರೇಟ್ ಬಾಣಲಿ ಅದು. ಹ್ಞೂ. ಯಾರು ಕರ್ಕೊಂಡು ಹೋಗ್ತಾರೆ ನಾನು ನಿಮಗೆ ಊರಿಗೆ? ಮೊಸರು ಎಲ್ಲಿಟ್ರಿ?
ಮೊಸರಲ್ಲಿದೆ ನೋಡಿ. ಏನೇನು ಹಾಕ್ದಮ್ಮ ಇದಕ್ಕೆ?
ಅದಕ್ಕೆ
ಅದಕ್ಕೆ
ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಖಾರದ ಪುಡಿ, ಆಮೇಲೆ ಚಿಕನ್ ಬಿರಿಯಾನಿ ಮಸಾಲ, ಗರಂ ಮಸಾಲ, ಚಕ್ಕೆ ಲವಂಗ ಎಲ್ಲ.
ಹ್ಞೂ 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 ಹ್ಞೂ
ಗರಂ ಮಸಾಲ ಪೌಡ್ರನ್ನೂ ಹಾಕಬೇಕು, ಮತ್ತು ಅದಿದಾವಲ್ಲ ಪಲಾವ್ ಅದೆಲ್ಲ ಹಾಕಬೇಕು.
ಹ್ಞೂ ಹ್ಞೂ. ಪಲಾವ್ ಸಾಮಾನು. ಹ್ಞೂ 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 ಹ್ಞೂ.
ಅದಾದಮೇಲೆ ಶುಂಠಿ ಮತ್ತು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಕರಿಬೇವು, ಮೊಸರು, ಲೆಮನ್, ಉಪ್ಪು
ಮೊಸರು, ಲೆಮನ್. ಅಳತೆ ಗಿಳತೆ ಏನು ಹೇಳ ಹಾಕಲ್ಲ, ಕೈಯಲ್ಲಿ ಹಾಕ್ತಿರೋದು ಅಷ್ಟೇ ಸುಮ್ಮನೆ.
ಅಷ್ಟೇ ಅಷ್ಟೇ. ನನಗೆ ಅಳತೆ ಗಿಳತೆ ಎಲ್ಲ ಮಾಡಿ ಬರಲ್ಲ.
ಗೈಸ್, ಈ ವಿಡಿಯೋ ನೋಡ್ಬಿಟ್ಟು ಯಾರು ಅಡುಗೆ ಮಾಡೋಕೆ ಹೋಗ್ಬಿಡ್ರಿ, ಯಾಕಂದರೆ ಅವಳು.
ಈ ವಿಡಿಯೋ ನೋಡ್ಬಿಟ್ಟು ಯಾರೂ ಅಡುಗೆ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಅವಳು ಅಳತೆ ಗಿಳತೆ ಏನೂ ತೋರಿಸಿಲ್ಲ. ಸೊ ಜಸ್ಟ್ ವಿಡಿಯೋ ಎಂಜಾಯ್ ಮಾಡಿ, ನಮ್ಮ ಕಾನ್ವರ್ಸೇಷನ್ ಎಂಜಾಯ್ ಮಾಡಿ. ಅಡುಗೆ ಮಾಡ್ಬೇಕಾದ್ರೆ ಏನು ಮಾತಾಡ್ತೀವಿ, ನಿಮಗೆ ಏನು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಷ್ಟು ಮಾತ್ರ ಯೋಚನೆ ಮಾಡಿ. ಸೊ ಏನಾದರೂ ಅರ್ಥ ಆದರೆ ಬೇಕಾದ್ರೆ ಟ್ರೈ ಮಾಡಿ ನಿಮ್ಮ ಅಂದಾಜಿಗೆ.
ಆಲ್ಮೋಸ್ಟ್ ಹೆಣ್ಮಕ್ಳು ಯಾರು ಅಳತೆನೆ ಮಾಡಲ್ಲ, ಅವರು ಅಂದಾಜಲ್ಲಿ ಹಾಕಿ ಮಾಡ್ತಾರೆ.
ಸಿ, ಅಳತೆ ಮಾಡೋದು ಅಂದರೆ ಅಲ್ಲಲ್ಲ, ನಾನು ಹೇಳ್ತಿರೋದು ಅವ್ರು ವಿಡಿಯೋ ಮಾಡ್ಬೇಕಾದ್ರೆ ಅದು ಅವ್ರಿಗೆ ಹೇಳ್ಬೇಕಲ್ಲ ಏನೇನು ಎಷ್ಟೆಷ್ಟು ಆಗ್ತಿದೆಯಾ ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. So this video is only for entertainment purpose, not to learn cooking ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ಇನ್ನೇನಿಲ್ಲ. ಏನಮ್ಮ?
ಹೌದೌದು.
ಹ್ಞೂ, ಅಷ್ಟೇನಾ?
ಹ್ಞೂ, ಅಷ್ಟೇ.
ಸಖತ್ತಾಗಿದೆ. ಹೇಳು ಇನ್ನೊಂದ್ಸರಿ. ಏನೋ ಅಂದಲ್ಲ, ಕೈಯೆಲ್ಲ ತೋರಿಸ್ದೆ.
ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ,
ಹಾಂ, ಅದಕ್ಕೇನು ಮಾಡಬೇಕು?
ಅಡ್ಜಸ್ಟ್ ಮಾಡ್ಕೊ ಅಂತ.
ಅಡ್ಜಸ್ಟ್ ಮಾಡ್ಕೋಬೇಕಾ?
ಹಾಂ,
ಹ್ಞೂ, ಏನೋ ಮಾಡ್ತಾ ಇದೆಯಾ?
ಬಡಪಾಯಿ ತಿನ್ನಲೇಬೇಕು ಅಲ್ಲ
ಹ್ಞೂ ಹ್ಞೂ.
ನಮ್ಮೂರಲ್ಲಿ.
ಹೈಜೀನೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ನಮ್ಮ ಮನೇಲಿ ನಾರ್ಮಲಾಗಿ ಅಡುಗೆ ಮಾಡ್ಬೇಕಾದ್ರೆ ಹೆಂಗಿರುತ್ತೋ ಎಲ್ಲರ ಮನೇಲೂ ಹಂಗೆ ಇರುತ್ತೆ. ಸೊ ಅಡ್ಜಸ್ಟ್ ಆಗಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡಿ ಹಂಗೆ. ಏನಮ್ಮ, ನಾಚಿಕೆ ಆಗಲ್ಲ ಹೌದು ಅನ್ನೋಕ್ಕೆ?
ಹೌದು ಹೌದು,
ನಾನೇನೋ ಹೇಳಿದ್ರೆ ಇಲ್ಲ ಇಲ್ಲ ಅನ್ನೋದು ಬಿಟ್ಟು ಹೌದು ಹೌದು ಹೌದು.
ಹೌದಾ? ಹೌದು. ನಾಚಿಕೆ ಹಾಕಬೇಕಾ ಪಾಪ? ನಿಂಗೆ ನನ್ನ ಅಣಗಿಸ್ಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ಪಾಪ.
ಹ್ಞೂ ಹ್ಞೂ.
ಕೆಣಕಬೇಕು, ರೇಗಿಸ್ಬೇಕು.
ಗಂಡ ಆದವನು ಹೆಂಡ್ತಿನ ಅಣಗಿಸಿದ್ರೇ ಒಂದು ಮಜಾ, ಅದೇ ಸುಖ ಸಂಸಾರ ಸೂತ್ರ. ಅದನ್ನು ಮಾಡಿಲ್ಲ ಅಂದರೆ ಹೆಂಗೆ?
ಓ ಆಯ್ತು, ಓ ಆಯ್ತು.
ಕ್ವಾಟ್ಲೆ ಕೊಟ್ಟಿಲ್ಲ ಅಂದರೆ ಹೆಂಗೆ? ನೀನು ಸುಮ್ಮನೆ ಇರ್ತೀಯಾ? ನೀನು ಕ್ವಾಟ್ಲೆ ಕೊಡಲ್ವಾ ನನಗೆ?
ಏ, ನಾನು ಹಂಗೆಲ್ಲ ಕ್ವಾಟ್ಲೆ ಕೊಡಲ್ಲ ಪಾಪ.
ಹಾಂ, ಕೊಡಲ್ವಾ?
ಹ್ಞೂ, ನಾನು ಸೈಲೆಂಟಾಗಿರ್ತೀನಿ.
ಸೈಲೆಂಟಾ ನೀನು?
ಹೌದು.
ನಿನ್ನ ಮೂತಿ ನೋಡು, ಸೈಲೆಂಟ್ ಅಂತ ಸೈಲೆಂಟು. ಯಾವಾಗ ನೋಡಿದ್ರು ಹಾಕೊಂಡು ಹಬ್ಬ ಮಾಡ್ತಿರ್ತಾಳೆ ನನಗೆ. ಏನೇನೋ ಆಗ್ತಾವಳೆ, ಕೈಗೆ ಸಿಕ್ಕಿದ್ದೆಲ್ಲ ಗೊತ್ತಿಲ್ಲ.
ಛೀ, ಹಂಗೆ ಹೇಳ್ಬಾರ್ದು ಪಾಪ. ಇರೋದು ಗರಂ ಮಸಾಲನೇ ಹಾಕ್ತಿದ್ದೀನಿ ಪಾಪ, ಸಿಕ್ಕಿದೆಲ್ಲ ಹಾಕ್ತಿಲ್ಲ.
ಅದು ಒಂದು ಎರಡು ಹಾಕ್ಬೇಕಮ್ಮ, ಅಷ್ಟಷ್ಟು ಹಾಕ್ಬಾರ್ದು.
ಸ್ಮೆಲ್ ಬರುತ್ತಲ್ಲ ಚೆನ್ನಾಗಿ. ಇವಾಗ ನಾವು ಅದನ್ನು ಸೋಸ್ತೀವಿ ಅನ್ಕೊಳ್ಳಿ, ಹಂಗೆ ಹಾಕಿ ಎರಡು, ಹಂಗೆ ಹೆಚ್ಚಬೇಡಿ, ಹಂಗೆ ಹಾಕಿ.
ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡ್ಲಾ? ಎಷ್ಟು ಹಾಕ್ಲಿ?
ಹ್ಞೂ ಹಾಂ, ಯಾಕಂದರೆ ಆಲ್ರೆಡಿ ಅದ್ರಲ್ಲಿ ಖಾರ ಇರುತ್ತೆ, ಒಂಚೂರು ರೈಸ್ ಖಾರ ಆಗಲಿ.
ಎರಡಾ? ಹ್ಞೂ ಹ್ಞೂ ಹ್ಞೂ. ಹಂಗೇನು ಕೆಲಸ?
ಈರುಳ್ಳಿ, ಕೊತ್ತಂಬರಿ, ಪುದೀನ ಎಲ್ಲ ಹೆಚ್ಚಿಡಬೇಕು,
ಎಲ್ಲ ಇದಕ್ಕೆ ಹಾಕಿ ಅಲ್ಲ, ಮತ್ತಿನ್ನೇನು
ಮತ್ತೆ ಹಾಕಬೇಕು. ಯಾಕಂದರೆ ರೈಸ್ ಅದಕ್ಕೆ ಹಾಕಕ್ಕಾರ ಅದ್ರ ಮೇಲೆ ಹಾಕಬೇಕು,
ಇಲ್ಲಿದೆಯಲ್ಲ.
ಸಾಕಾಗಲ್ಲ ಅದು.
ಒಂಚೂರು ಕೆಲಸ ಮಾಡಿಕೊಟ್ರಿ, ಬೇಗ ಬೇಗ ಆಗುತ್ತೆ.
ಬೇಗ ಬೇಗನಾ?
ಹಾಂ,
ಆವಾಗಲೇ ಹೇಳ್ಬೇಕು ತಾನೆ. ಹಾಂ,
ನಿಮಗೆ ಗೊತ್ತು ತಾನೇ ಪಪ್ಪ?
ಹ್ಞೂ. ಅಡುಗೆ ಮನೆಗೆ ಬಂದರೆ ನನ್ನ ಸುಮ್ಮನೆ ಬರೀ ಕೈಯಲ್ಲಿ ನಿಲ್ಸಲ್ಲ ನೀನು ಅಂತ ಅಲ್ಲ?
ಹಾಂ ಹಾಂ, ಬರೀ ಕೆಲಸ ಎಲ್ಲ ಬರೀ ಕೈಯಲ್ಲಿ ಎಂತಕ್ಕೆ ಇರ್ಬೇಕು ಪಪ್ಪ? ಒಂಚೂರು ಕೆಲಸ ಮಾಡಿಕೊಡ್ಬೇಕು ಹೆಂಡ್ತಿಗೆ.
ಹ್ಞೂ. ಅಬ್ಬಾ ಅಬ್ಬಾ ಅಬ್ಬಾ,
ಹೆಂಡ್ತಿಯರು ಎಷ್ಟು ಕೆಲಸ ಮಾಡ್ತಾರೆ.
ಹೌದೌದೌದೌದು. ಬಿಡು, ಅದು ಕುದಿಲಿ, ಅದನ್ನ ಎಂತ ನೋಡ್ತೀಯ?
ಆಯಿತು ನಮ್ಮ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಅದರೊಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಆಮೇಲೆ ಬೇರೆ ಪಾತ್ರೆಗೆ ಹಾಕಿ ಅದು ದಮ್ ಹಿಡಿಯೋಕೆ ಇಡೋಣ.
ಹ್ಞೂ
ಅಷ್ಟೊತ್ತಿಗೆ ರೈಸ್ ಇಲ್ಲ ಒಂದು ಸ್ವಲ್ಪ ಇದಾಗುತ್ತೆ, ಅದು ಒಂದು ಸ್ವಲ್ಪ ಬೇಯಬೇಕಲ್ಲ ಚಿಕನು.
ಹ್ಞೂ.
ಹ್ಞೂ ಹ್ಞೂ
ಅಷ್ಟೇನಾ? ಏನಮ್ಮ, ಏನೇನು ಮಾಡ್ದಮ್ಮ? ಎಷ್ಟೊಂದು 70% ಬಂದರೆ ಸಾಕಲ್ಲ ಅಕ್ಕಿ ಅದರಲ್ಲಿ.
ಹಾಂ, ಸಾಕು ಸಾಕು.
ಇದರಲ್ಲಿ ಏನಿಟ್ಯಾ? ಓ, ಕಲರ್ ಸಖತ್ತಾಗಿದೆ,
ಟೇಸ್ಟ್
ಟೇಸ್ಟ್ ಹೆಂಗಿದೆ ಗೊತ್ತಿಲ್ಲ.
ಇನ್ನೊಂದು ಚೂರು ಬೆಂದರೆ ಸಾಕು, ಆಯಿತು.
ಹಾಂ, ಹ್ಞೂ. ಅಂತೂ ಇಂತೂ ಏನೋ ಮಾಡ್ತಿದ್ಯಾ ಏನಮ್ಮ?
ಹಾಂ ಹೌದು.
ದಮ್ ಆಗ್ತಿದೆ, ಲೋ ಫ್ಲೇಮಲ್ಲಿ ಇಟ್ಟವಳು ಏನೋ ಗೊತ್ತಿಲ್ಲ. ಬಿಸಿ ನೀರು ಕೆಳಗಡೆ ಒಂದು 15 ನಿಮಿಷ. ನನ್ನ ಕೈಯಲ್ಲೇ ಮೊಸರು ಬಜ್ಜಿ ಮಾಡಿಸ್ತಾವಳು ಇವಳು.
ಮೊಸರು ಬಜ್ಜಿ ಒಂದೇ ತಾನೇ ಮಾಡಿದ್ಯಾ? ಅಯ್ಯೋ,
ಹಾಂ,
ನಾನು ನೋಡಿಲಿ ಇವೆರಡು ನೋಡ್ಕೊಂತಿಲ್ಲ. ಬಾಯ್ ಮಕ್ಷು. ಹಾಂ ನೋಡಲಿ, ಇವೆರಡು ನೋಡ್ಕೊಳ್ಳೋದು ಸುಸ್ತಾಗ್ಬಿಡುತ್ತಲ್ಲ ಮಗು.
ಅವನ್ನ ನಮ್ಮ ಅಕ್ಕನ ಮಗನ, ಸಾರಿ, ನಮ್ಮ ಅಣ್ಣನ ಮಗನ ನೋಡ್ಕೊಳ್ಳೋದು ಒಂದು ಎತ್ತಾದರೆ ನನ್ನ ಮಗನ ನೋಡ್ಕೊಳ್ಳೋದೇ ಒಂದು. ಅವ್ನಿಗೆ ಇಬ್ಬರು ಬೇಕು, ಇಬ್ಬರು ಜನ ಬೇಕು ನನ್ನ ನೋಡ್ಕೊಳ್ಳೋಕ್ಕೆ ಅಲ್ಲನಾ? ಹ್ಞೂ ಹ್ಞೂ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಎಲ್ರು ಹಿಂಗೆ ಕೈಯಲ್ಲಿ.
ಆಯ್ ಮಾಡು.
ಹಾಂ ನೋಡು, ಅಣ್ಣ ಮಾಡ್ದೆ ನೋಡು.
ಅಲ್ಲ ಅಲ್ಲ, ಅವನೊಬ್ಬ ಬಂದ
ಹಾಂ ಹಂಗೆ. ಹಾಂ, ಇವನೊಬ್ಬ ಬಂದ, ಇವನು ಸೈಲೆಂಟ್. ನಮ್ಮ ಮನೇಲಿ ಯಾರಾದರೂ ಒಬ್ಬ ಪ್ರಶಾಂತತೆಯಿಂದ ಇರ್ತಾನೆ, ಸೈಲೆಂಟಾಗಿರ್ತಾನೆ ಅಂದರೆ ಅದು ಅವನೊಬ್ಬನೇ, ಅಲೆಕ್ಸ್ ಒಬ್ಬನೇ. ಅವಂದಾಯಿತು, ಅವಂದೇ ಲೋಕ ಆಯಿತು ಅಷ್ಟೇ. ಅವ್ನಿಗೆ ಊಟ ಒಂದು ಹಾಕ್ಬಿಟ್ರೆ ಸಾಕು ಅವ್ನ ಟೈಮ್ ಟೈಮ್ಗೆ ದೇವ್ರ ಥರ ಇರ್ತಾನೆ ಅವನು.
ಮತ್ತೆ ಇವರೆಲ್ಲ ಇದಾರಲ್ಲ. ಹಾಂ, ಏ
ಹ್ಞೂ.
ರೀ ತಳ ಸೀರೆ
ರೈತ ರೆಡಿ. ಬಿರಿಯಾನಿ ಏನಾಗಿದೆ ನೋಡೋಣ, ಗೊತ್ತಿಲ್ಲ ಅದೇನಾಗಿದೆ ಅಂತ. ಆಫ್ ಮಾಡಮ್ಮ.
ಆಗಿದೆ.
ಆಗಿದೆಯಾ?
ಹ್ಞೂ
ವಾವ್. ತೆಗಿ, ತಗೊಂಬ ತಿರ್ಗ್ಸೋಣ.
ಹ್ಞೂ ಸ್ಮೆಲ್ ಇವಾಗ ಬರ್ತೈತಲ್ಲ.
ಇವಾಗ ಬರ್ತಿದೆ ಸ್ಮೆಲ್ಲು. ಹ್ಞೂ. ಆ ಹೊಗೆಗೆ ಸ್ಮೆಲ್ ಕರೆಕ್ಟಾಗಿ ಕಾಣಿಸ್ತಿಲ್ಲ ಕಲರು, ಬಟ್ ಈ ಕಲರ್ ಇದೆ. ಹಾಂ, ಸ್ಮೆಲ್ ಸಖತ್ತಾಗಿದೆ.
ತುಪ್ಪ ಹಾಕ್ಬೇಕಿತ್ತಲ್ಲ.
ಹಾಕೋಣ ಹಾಕೋಣ.